ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 finale ಯಾವಾಗ ನಡೆಯುತ್ತೆ ಮೇಡಮ್, ಫಿನಾಲೆ ಯಾವಾಗ ನಡೆಯುತ್ತೆ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ಜಾನ್ವರಿ ಆಯಿತಾ 20 ತನಕ ಬಿಗ್ ಬಾಸ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ನನಗೆ, ಜಾನ್ವರಿ 20 ತನಕ ಬಿಗ್ ಬಾಸ್ ಇರುತ್ತೆ. ಇನ್ನೂ ಸತತವಾಗಿ ನಮಗೆ ಹತ್ತತ್ರ 4 ವಾರಗಳ ಬಿಗ್ ಬಾಸ್ ಸಿಗುವ ಚಾನ್ಸಸ್ ಇದೆ. ಅಂದರೆ ಐದನೇ ವಾರದಲ್ಲಿ ಫಿನಾಲೆ ನಡೆಯುತ್ತೆ. ಈ ವೀಕು ಕಳೆದ್ರೆ ಆಯಿತಾ, next week, I think next week ಇಲ್ಲ ಅದರ ಮುಂದಿನ ವೀಕು ಫ್ಯಾಮಿಲಿ ಬರುವ ಚಾನ್ಸಸ್ ಇದೆ. ಅಂದರೆ ಈ ವೀಕಲ್ಲ, ಮುಂದಿನ ವೀಕು ಫ್ಯಾಮಿಲಿ ಬರುವ ಚಾನ್ಸಸ್ ಇದೆ. ಅಂದರೆ ಫ್ಯಾಮಿಲಿ ಮೆಂಬರ್ಸು ಬರುವಂಥ ಚಾನ್ಸಸ್ ಇದೆ. ಫ್ಯಾಮಿಲಿ ಮೆಂಬರ್ಸ್ ಬಂದಾದ ನಂತರ ನಿನ್ನ ಗೇಮ್ ಕೂಡ ಟಫ್ ಆಗ್ತಾ ಹೋಗುತ್ತೆ. ಮತ್ತು ಈ ಸರಿ ಫಿನಾಲೆ ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ ಬಿಗ್ ಬಾಸು. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಬಂದುಬಿಟ್ಟು ತುಂಬಾ ಹೈಪ್ ತಗೊಂಡಿರುವಂಥ ಶೋ. ಹಾಗಾಗಿ ತುಂಬಾ ಇದು ಮಾಡುವ ಚಾನ್ಸಸ್ ಇದೆ, ಅಂದರೆ ಇನ್ನೂ ಹೈಪ್ ಮಾಡುವ ಚಾನ್ಸಸ್ ಇದೆ.